ನಮಸ್ಕಾರ ಸ್ನೇಹಿತರೆ, Kutuhala Vedike ಗೆ ಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ಯಾಕೆ ಜನರು ಶನಿ ಅಂತ ಕೇಳಿದರೆ ಭಯಪಡ್ತಾರೆ? ಶನಿ ಶಿಕ್ಷೆ ಕೊಡ್ತಾನ ಅಥವಾ ರಕ್ಷಣೆ ಮಾಡ್ತಾನ? ಇಂದು ನಿಮಗೆ ಒಂದು ಅಪರೂಪದ ಸತ್ಯ ಹೇಳ್ತೀನಿ. ಶನಿ ದೇವರಿಗೂ ಕಣ್ಣೀರು ಬಂದ ದಿನ ಮತ್ತು ಹನುಮಂತನು ಶನಿಯನ್ನು ರಕ್ಷಿಸಿದ ಕ್ಷಣ. ಈ ಕತೆ ಕೇಳಿದ ಮೇಲೆ ನೀವು ಶನಿಯನ್ನು ನೋಡೋ ದೃಷ್ಟಿ ಶಾಶ್ವತವಾಗಿ ಬದಲಾಗುತ್ತದೆ. ಒಂದು ಕಾಲದಲ್ಲಿ ಲಂಕೆಯ ರಾಜ ರಾವಣ ಅಪಾರ ಬಲ, ಬುದ್ಧಿ, ತಪಸ್ಸು ಹೊಂದಿದ್ದವನಾದರೂ ಅಹಂಕಾರ ಮತ್ತು ದುರಂಕಾರದಿಂದ ಕುರುಡನಾಗಿದ್ದ. ಶನಿದೇವರು ಪಾಪ ಮಾಡಿದವರಿಗೆ ಶಿಕ್ಷೆ ಕೊಡುವ ದೇವರು. ಅವರ ದೃಷ್ಟಿ ತಪ್ಪು ಮಾಡಿದವರ ಕರ್ಮದ ಫಲ ಕೊಡುತ್ತದೆ. ಜನರು ಶನಿಯನ್ನು ಭಯದಿಂದ ನೋಡುವರು, ಆದರೆ ಶನಿದೇವರಿಗೆ ನ್ಯಾಯವೇ ಧರ್ಮ. ರಾವಣನ ಭಯ. ರಾವಣನು ಇತರರಿಂದ ಒಂದು ಮಾತು ಕೇಳಿದ್ದ, ಶನಿ ದೃಷ್ಟಿ ಬಿದ್ದರೆ ಯಾರ ಜೀವನವೂ ನಾಶವಾಗುತ್ತದೆ. ಅವನ ಹೃದಯದಲ್ಲಿ ಒಂದು ದೊಡ್ಡ ಭಯ ಬೆಳೆದಿತ್ತು. ಅವನ ಅರಿವಿಗೆ ಬಂದಿತ್ತು, ತಾನು ಬಹಳ ಪಾಪ, ಅನ್ಯಾಯ, ಕ್ರೂರ ಕೆಲಸ ಮಾಡಿದ್ದೇನೆ ಎಂದು. ಅವನಿಗೆ ದಿನವೂ ಒಂದು ಪ್ರಶ್ನೆ ಕಾಡುತ್ತಿತ್ತು, ಶನಿ ನನ್ನತ್ತ ನೋಡಿದರೆ ನನ್ನ ಸಾಮ್ರಾಜ್ಯ, ನನ್ನ ಬಲ, ನನ್ನ ಜೀವ ಎಲ್ಲವೂ ನಾಶವಾಗುತ್ತದೆ. ಕಷ್ಟದ ಭಯ, ಮರಣದ ಭಯ, ಅಹಂಕಾರದ ಜ್ವಾಲೆ ರಾವಣನ ಹೃದಯವನ್ನು ಹೊತ್ತಿ ಉರಿಸಿದವು. ಹೀಗಾಗಿ ಒಂದು ರಾತ್ರಿ ರಾವಣನು ಶನಿದೇವರನ್ನು ಹಿಡಿದು ಕಟ್ಟಿಹಾಕಿ ಒಂದು ಎತ್ತಿರದ ಮರಕ್ಕೆ ಸರಪಳಿಯಿಂದ ಬಿಗಿದು ಬಿಟ್ಟ. ಅಲ್ಲಿ ಎಲ್ಲೆಡೆ ಕತ್ತಲೆ, ಗಾಳಿ, ಮಳೆ, ಕಣ್ಣೀರಷ್ಟೇ ಜೊತೆಯಾಯಿತು. ಶನಿದೇವರು ಎಷ್ಟು ಬಾರಿ ಸಹಾಯ ಕೇಳಿದರೂ ಯಾರೂ ಸಹಾಯ ಮಾಡಲಿಲ್ಲ. ಹನುಮಂತನ ಪ್ರವೇಶ. ಒಂದು ದಿನ ಹನುಮಂತನು ಲಂಕೆಗೆ ಬಂದರು ಸೀತಾದೇವಿಯನ್ನು ಹುಡುಕಲು. ಗಾಳಿಯಂತೆ ಹುರುಳುತ್ತಾ ಪ್ರತಿಯೊಂದು ಕಡೆ ಕಣ್ಣಿಟ್ಟು ಹುಡುಕುತ್ತಾ ಸೀತಾದೇವಿ ಪತ್ತೆಗೆ ಒಂದು ಕ್ಷಣವೂ ನಿಲ್ಲದೆ ಚಲಿಸುತ್ತಿದ್ದರು. ಅಷ್ಟರಲ್ಲಿ ದೂರದಲ್ಲಿ ಒಂದು ದೊಡ್ಡ ಮರ ಕಾಣಿಸಿತು. ವಿಚಿತ್ರ ರೋದನೆ ಶಬ್ದ ಆ ಮರದಿಂದ. ದುಃಖದಿಂದ ನಡುಗಿದ ಕರಾಳ ನಿಟ್ಟುಸಿರು ಹನುಮಂತರ ಕಿವಿಗೆ ಬಿತ್ತು. ಹನುಮಂತನು ತಕ್ಷಣವೇ ಅದು ಯಾವ ಶಬ್ದವೆಂದು ನೋಡಲು ಮರದ ಕಡೆಗೆ ಓಡಿದರು.
ಅವರು ಹತ್ತಿರ ಹೋದಾಗ ಕಣ್ಣಿಗೆ ಬಿದ್ದ ದೃಶ್ಯ, ಮರಕ್ಕೆ ಕಟ್ಟಿ ಹಾಕಿರುವ ಒಬ್ಬ ದೇವರು. ದೇಹವು ತುಂಬ ನಿಶ್ಶಕ್ತಿಯಾಗಿತ್ತು. ಹನುಮಂತ ಕೇಳಿದರು, ಯಾರು ನೀವು? ಈ ಸ್ಥಿತಿ ಏಕೆ ನಿಮಗೆ? ಅಲ್ಲಿಂದ ದುರ್ಬಲ ಧ್ವನಿಯಿಂದ, ನಾನು ಶನಿ, ರಾವಣನು ನನ್ನನ್ನು ಬಂಧಿಸಿದ್ದಾನೆ. ನಾನು ಕರ್ಮದ ದೇವರು. ಮನುಷ್ಯ ತಪ್ಪು ಮಾಡಿದರೆ ಅವನ ತಪ್ಪಿಗೆ ಫಲ ಕೊಡೋದು ನನ್ನ ಧರ್ಮ. ಆದರೆ ರಾವಣ ತನ್ನ ತಪ್ಪಿಗೆ ಶಿಕ್ಷೆ ಬಯಸಲಿಲ್ಲ. ಹನುಮಂತನ ಕಣ್ಣಲ್ಲಿ ಕೋಪದ ಜ್ವಾಲೆ. ಇಷ್ಟು ಕ್ರೂರವಾಗಿ ಶನಿಯನ್ನೇ ಬಿಗಿದು ಹಾಕುವುದೇ ಎಂದು ಹನುಮಂತನು ರಾವಣನ ಮೇಲೆ ತುಂಬ ಕೋಪ ಮಾಡಿಕೊಂಡನು. ಹಾಗೂ ಶನಿ ಹೇಳುತ್ತಾನೆ, ಹನುಮಂತ, ನನ್ನ ದೇಹ ದುರ್ಬಲವಾಗಿದೆ, ನನ್ನ ಬಳಿ ಶಕ್ತಿ ಇಲ್ಲ, ದಯಮಾಡಿ ನನ್ನನ್ನು ಬಿಡಿಸು. ಹನುಮಂತನ ಶಕ್ತಿ. ಹನುಮಂತನಿಗೆ ಇದನ್ನೆಲ್ಲ ನೋಡಿ ತುಂಬ ಕೋಪ ಹೆಚ್ಚಾಗಿತ್ತು. ಅವರ ಕಣ್ಣಲ್ಲಿ ಬೆಂಕಿಯಂತೆ ಜ್ವಾಲೆ ಹೊತ್ತಿತ್ತು. ಹನುಮಂತ ಕೋಪದಿಂದ ಆ ಕಬ್ಬಿಣದ ಸರಪಳಿಗಳನ್ನು ತನ್ನ ಎರಡು ಕೈಗಳಿಂದ ಒಂದೇ ಹೊಡೆತದಲ್ಲಿ ಒಡೆದರು. ಆಗ ಮರವು ಜೋರಾಗಿ ನಡುಗಿತು. ಆಕಾಶದಲ್ಲಿ ಗುಡುಗಿನ ಶಬ್ದ ಕೇಳಿಸಿತು. ಶನಿ ಭೂಮಿಗೆ ಬಿದ್ದರು. ಆಸರೆಗಾಗಿ ಹನುಮಂತನ ಭುಜವನ್ನು ಹಿಡಿದರು. ಶನಿಯ ಕಣ್ಣೀರು. ಶನಿದೇವರು ಕಣ್ಣು ಮುಚ್ಚಿಕೊಂಡು ನಿಧಾನವಾಗಿ ಮಾತನಾಡಿದರು. ಹನುಮಂತ, ಇಷ್ಟು ದಿನ ಯಾರೂ ನನ್ನನ್ನು ಉಳಿಸಲು ಬರಲೇ ಇಲ್ಲ. ಎಲ್ಲರೂ ನನ್ನ ಹೆಸರು ಕೇಳಿದ ಕೂಡಲೇ ನನ್ನಿಂದ ದೂರ ಓಡಿದರು. ಎಲ್ಲರೂ ನನಗೆ ಭಯಪಟ್ಟರು. ಹನುಮಂತ ಮೃದುವಾದ ಧ್ವನಿಯಲ್ಲಿ ಹೇಳಿದರು, ಶನಿ, ನೀನು ಯಾರಿಗೂ ಶತ್ರು ಅಲ್ಲ. ನೀನು ತಪ್ಪು ಮಾಡಿದವರಿಗೆ ನ್ಯಾಯ ಕೊಡೋ ದೇವರು. ಜನರಿಗೆ ನಿನ್ನ ಬಗ್ಗೆ ತಪ್ಪು ಕಲ್ಪನೆ ಇದೆ. ಶನಿಯ ಆಶೀರ್ವಾದ. ಶನಿ ಕಣ್ಣೀರನ್ನು ತೊಳೆದು ಹೇಳಿದರು, ಹನುಮಂತ, ಇವತ್ತಿನಿಂದ ಯಾರು ನಿನ್ನ ಹೆಸರು ಜಪಿಸುವರೋ, ಯಾರು ನಿನ್ನನ್ನು ಭಕ್ತಿಯಿಂದ ನೆನೆಸುವರೋ, ನನ್ನ ದೋಷವು ಅವರಿಗೆ ಹಾನಿ ಮಾಡುವುದಿಲ್ಲ. ಶನಿಯ ಸಾದೇ ಸಾತ್ ಆಗಿರಲಿ, ಶನಿ ದೋಷ ಆಗಿರಲಿ, ಹನುಮಂತನ ಭಕ್ತರಿಗೆ ನಾನು ರಕ್ಷಣೆ ಮಾಡುತ್ತೇನೆ. ಹನುಮಂತನು ಮೃದುವಾಗಿ ನಗೆ ಮಾಡಿದರು. ಜನರ ನೋವು ಕಡಿಮೆಯಾಗಲಿ ಶನಿ, ಸತ್ಯ ಗೆಲ್ಲಲಿ, ಅವರು ಕತ್ತಲೆಯ ನಂತರ ಬೆಳಕನ್ನು ಕಾಣಲಿ. ಆ ಕ್ಷಣದಿಂದಲೇ ಶನಿದೇವರು ನ್ಯಾಯದ ಸಂಕೇತ, ಹನುಮಂತನು ರಕ್ಷಣೆಯ ಸಂಕೇತ. ಮತ್ತು ಭಕ್ತಿ ಹೇಳುತ್ತದೆ, ಪರೀಕ್ಷೆ ಶನಿಯದ್ದು, ರಕ್ಷಣೆ ಹನುಮಂತನದು.
ಆ ದಿನದ ನಂತರ ಜನರು ಒಂದು ಮಹಾ ಸತ್ಯವನ್ನು ಅರಿತುಕೊಂಡರು. ಶನಿ ಬಂದರೆ ಜೀವನ ಮುರಿಯೋದಿಲ್ಲ, ಜೀವನ ನಿಧಾನವಾಗಿ ಸರಿಯಾಗುತ್ತದೆ. ಹಾಗೂ ಹನುಮಂತನ ಕೃಪೆ ಇದ್ದರೆ ಯಾವ ಸಂಕಟವೂ ಶಾಶ್ವತವಲ್ಲ. ಅದಕ್ಕಾಗಿ ಜನರು ಶನಿವಾರ ಹನುಮಂತನಿಗೆ ಪ್ರಾರ್ಥನೆ ಮಾಡುತ್ತಾರೆ, ಎಳ್ಳೆಣ್ಣೆಯ ದೀಪ ಹಚ್ಚುತ್ತಾರೆ, ಹನುಮಂತ ಚಾಲೀಸ ಪಠನೆ ಮಾಡುತ್ತಾರೆ. ಶನಿ ಕಷ್ಟ ಕೊಡುತ್ತಾನಾ? ಹೌದು, ಶನಿ ದೇವರು ಕಷ್ಟ ಕೊಡ್ತಾನೆ. ಆದರೆ ಆ ಕಷ್ಟ ದಂಡನೆ ಅಲ್ಲ, ನಮ್ಮನ್ನು ನಿಲ್ಲಿಸೋ, ಬಲಪಡಿಸುವ ಪರೀಕ್ಷೆ. ಶನಿ ಪರೀಕ್ಷೆ ಮಾಡಿದಾಗ ಹನುಮಂತನು ಕೈ ಹಿಡಿದು ರಕ್ಷಿಸುತ್ತಾನೆ. ಹೌದು ಸ್ನೇಹಿತರೆ, ಜನರು ನಂಬುತ್ತಾರೆ, ಭಯದಿಂದಲ್ಲ ಭಕ್ತಿಯಿಂದ ಶನಿ ದೋಷವು ಕಡಿಮೆಯಾಗುತ್ತದೆ, ಮನಸ್ಸು ಶಾಂತಿಯಾಗುತ್ತದೆ ಮತ್ತು ಜೀವನದಲ್ಲಿ ಬೆಳಕು ಬರುತ್ತದೆ. ನಿಮ್ಮ ಜೀವನದಲ್ಲೂ ಕಷ್ಟದ ನಂತರ ಒಳ್ಳೆಯದು ಆಗಿದೆಯೇ? ಅನುಭವ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿರಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.